ನಾನು ಒಂದು ವಿಷಯವನ್ನ ತಮ್ಮ ಹತ್ರ ಕೇಳಬೇಕು ಸ್ಪಷ್ಟವಾಗಿ. ಇಡೀ ರಾಜ್ಯದಲ್ಲಿರುವ ಎಲ್ಲ ರೈತರು ಇವತ್ತು ನೀವು ಮೂರ್ ಸಾವಿರ ಐನೂರೇ ಬೇಕು ಅಂತಂದು ಯಾಕೆ ಕೊಟ್ರಿ ನನ್ಗೆ ಗೊತ್ತಾಗಲ್ಲ. ಓ ಇಲ್ರಿ, ನಾವು ಒಂದು ಟನ್ ಕಬ್ಬು ಬೆಳೆದ್ರ ನೂರ ಇಪ್ಪತ್ತು ಕೆಜಿ ಸಕ್ಕರೆ ಸಿಗ್ತೈತಿ. ಐದು ಸಾವಿರದ ನಾಲ್ಕುನೂರು ಹತ್ತತ್ರ ನಲವತ್ತೈದು ರೂಪಾಯಿ ಕೆಜಿ ಇರ್ಬೋದು ಸಕ್ಕರೆ. ಐದು ಸಾವಿರದ ನಾಲ್ಕುನೂರು ಸಿಗ್ತೈತಿ. ಅದ್ರೊಳಗ ಹೆಚ್ಚು ಕಡಿಮೆ ಆಗಿ ನನಗೊಂದು ಮೂರು ಮೂರುವರೆ ಸಾವಿರ ಸಿಕ್ಕರೆ ಸಾಕು ಅಂತ ರೈತ ಏನಾದ್ರೂ ವಿಚಾರ ಮಾಡಿದಾನೆ ಏನೋ ಅಂತ ನನಗನ್ಸಾಕತ್ತೆ. ಅಲ್ಲಪ್ಪ, ನಾನಂತೀನಿ, ನೀನು ಕಳಿಸಿದ ಕಬ್ಬಿನಿಂದ ಆತ ಕೇವಲ ಸಕ್ಕರೆ ಮಾತ್ರ ಉತ್ಪಾದನೆ ಮಾಡುದಿಲ್ಲ ಪುಣ್ಯಾತ್ಮರ. ಅದೇ ಕಬ್ಬಿನಿಂದ ಒಂದು ನೂರ ಅರವತ್ತು ವ್ಯಾಟ್ ವಿದ್ಯುತ್ ಅನ್ನು ತಯಾರು ಮಾಡ್ತಾರೆ ನೀವು ಕಳಿಸಿದಂತ ಒಂದು ಟನ್ನು ಕಬ್ಬಿನಿಂದ. ಮೊಲೆಯಲ್ಲಿ ಮೊಲಾಸಿಸ್ ಅಂತ ಹೇಳಿ ಸಿಗ್ತೈತಿ ಇನ್ನೊಂದು, ಅದನ್ನು ಸತಕ್ಕೇನಪ್ಪ ನೀವು ಕಳಿಸಿದ ಕಬ್ಬಿನಿಂದ ಸಿಗ್ತೈತಿ. ಒಟ್ಟಾರೆಯಾಗಿ ಒಂದು ಟನ್ ಕಬ್ಬನ್ನ ಒಬ್ಬ ರೈತ ಕಳಿಸಿದ್ದೆ ಆದ್ರೆ ಫ್ಯಾಕ್ಟರಿ ಅವರಿಗೆ ಹದಿನಾಲ್ಕು ಸಾವಿರ ಎರಡ್ನೂರಿಂದ ಹತ್ತತ್ರ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಲಾಭ ಕಟ್ಟಿ ಒಂದು ಟನ್ನಿಂದ ಹದಿನಾಲ್ಕು ಸಾವಿರ ವರಿ ಹದಿನಾಲ್ಕೂವರೆ ಸಾವಿರ ಅವ್ರಿಗೆ ಲಾಭ ಆಗ್ತೈತಿ. ನೀವು ಕೇಳೋದು ಮೂರುವರೆ ಸಾವಿರ. ಮೂರುವರೆ ಸಾವಿರ ಅಲ್ಲ ತಮ್ಮ, ಏಳುವರೆ ಸಾವಿರ ಕೇಳ್ಬೇಕು ನೀವು. ಅವಾಗ ಸ್ವಲ್ಪ ಬೆಲೆ ಸಿಗ್ತೈತಿ. ಸುಮ್ನೆ ಮೂರುವರೆ ಸಾವಿರ ಮೂರುವರೆ ಸಾವಿರವಲ್ಲ, ನೀವು ಕಳಿಸಿದ ಕಬ್ಬಿಗೆ ಅವರಿಗೆ ದೊರೆಯುವಂತ ಲಾಭನ ಹದಿನಾಲ್ಕೂವರೆ ಸಾವಿರ ಆದ್ರೆ ನೀವು ಕನಿಷ್ಠ ಏಳುವರೆ ಸಾವಿರ ಆದ್ರೆ ಕೇಳ್ರಿ, ಅವ್ರಿಗೆ ಐದು ಸಾವಿರ ಬರ್ತಾರ. ನೀವು ತಳಗಿಳಿದ್ರೆ ಅವರೆಲ್ಲಿ ಹೋಗ್ಬೇಕು? ಪೂರ್ತಿ ತಳಗ ಹೋಗ್ತಾರ. ಮತ್ತೆ ಗೋಸದಾಗ ಹಾ ಪೂರ್ತಿ ತಳಗ ಹೋಗ್ತಾರ. ಮತ್ತ ಅದ ಬೇಕನ? ಅದಕ್ಕೆ ಹೇಳಲ್ಲ, ರೈತ ಏನು ಬೆಳೆಯುವುದು ರಸ, ತಿನ್ನುವುದು ಕಸ ಅಂತ ಹೇಳಿ. ಚೆನ್ನಾಗಿ ರಾತ್ರಿ ಹಗಲು ಇರೋ ರಾತ್ರಿ ಎರಡು ಎರಡಕ್ಕೂ ಮೂರು ಕರೆಂಟ್ ಕೊಡ್ತಾರೆ ಪುಣ್ಯಾತ್ಮರು. ರಾತ್ರಿ ಅಲ್ಲಿ ಹಾವು ಇರ್ತದೋ, ಚೇಳು ಇರ್ತದೋ, ಕರೆಂಟ್ ಹೊಡೆದು ಸಾಯ್ತವೋ ಏನೋ ಸುಡುಗಾಡು ಗೊತ್ತಿಲ್ಲ. ರಾತ್ರಿ ಹಗಲು ಹೋಗಿ ನೀವು ಏನು ಹೊಲಕ್ಕೆ ಏನಪ್ಪ ನೀರ್ ಬಿಟ್ಟು ಬೆಳೆ ತೆಗೆದು ಪುಣ್ಯಕ್ಕೆ ಬೆಲೆ ಸಿಕ್ತೋ ಇಲ್ಲೋ ಗೊತ್ತಿಲ್ಲ. ಅಷ್ಟು ಕಷ್ಟಪಟ್ಟು ಏನಪ್ಪ ದುಡಿದಂತ ರೈತನಿಗೆ ಇವತ್ತು ಯಾವ ಗೋಳು ಬರ್ತಾ ಇದೆ? ಯಾಕೆ ಈ ಗೋಳನ್ನು ತಂದುಕೊಂಡಿವಿ ನಾವು? ಯಾರು ತಂದಿಲ್ಲ, ಇದನ್ನ ನಾವೇ ತಂದುಕೊಂಡಿದ್ದೀವಿ. ಎತ್ರ ಹೇಳಿದ್ರೆ ಏನಪ್ಪಾ ಅಂದ್ರ ಶಿವಾನಂದ ರಾಜಕೀಯ ಮಾತಾಡಬಾರದು ಅಂತಂದ್ರೆ ಸರಿ, ಅದಕ್ಕೆ ಕಟ್ಟುಪಟ್ಟಿಗೆ ಸಿಕ್ಕು ನಾನು ಕೆಲವೊಂದು ಸತ್ಯಗಳನ್ನು ಕಠೋರವಾಗಿ ಸತ್ಯಗಳನ್ನು ಮಾತನಾಡಬಲ್ಲೆ ಮಾತನಾಡಬಲ್ಲೆ. ಯಾಕಂದ್ರೆ ನಾನು ಬಹಳಷ್ಟು ಹೋರಾಟ ಬದುಕಿನಿಂದ ಬಂದಿನಿ. ನಮ್ಮಪ್ಪ ಇವತ್ತು ಆಕಳ ಹೊಡ್ಕೊಂಡು ಮಂದಿ ಹೊಲಕ್ಕೆ ದುಡಿಯಾಕ ಹೋಗ್ತಾರೆ, ನಮ್ಮವ್ವ ಮಂದಿ ಹೊಲಕ್ಕೆ ಎರಡು ರೂಪಾಯಿ ದುಡಿಯಾಕ ಹೋಗ್ತಾರ. ವಕೀಲಾಗಿ ವೃತ್ತಿ ಮಾಡಿದ್ರು ಇವತ್ತಿಗೆ ಎಲ್ಲ ರೈತರಿಗಾಗ್ಲಿ ಯಾರಿಗಾಗ್ಲಿ ಅನ್ಯಾಯ ಆದ್ರೆ ಉಚಿತವಾಗಿ ನ್ಯಾಯಾಲಯದಲ್ಲಿ ನ್ಯಾಯದಾನವನ್ನು ನೀಡುತ್ತಿದ್ದೀನಿ. ಯಾರಿಗೂ ಒಂದು ಪಟ್ಟು ಕೊಡ್ತಾ ಇಲ್ಲ. ಒಂದು ವಿಚಾರವನ್ನು ತಿಳ್ಕೊಳ್ರಿ, ಇದೇ ಇಂಡಿಯಲ್ಲಿ ಎರಡು ಫ್ಯಾಕ್ಟರಿಗಳದಾವ. ಸಕ್ರಿ ಫ್ಯಾಕ್ಟ್ರಿ ಅಪ್ಪ, ಎರಡು ಫ್ಯಾಕ್ಟ್ರಿ ಅದಾವ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರದು, ಇನ್ನೊಂದು ಜಮಖಂಡಿ ಇದ್ರಲ್ಲ ನ್ಯಾಮನ್ಗೌಡ್ರದು, ಸಿದ್ದು ನ್ಯಾಮಗೌಡ್ರು. ನಾವ್ ಹೆಸರು ಹೇಳ್ಬೇಡ್ರಂದ್ರು ಅವ್ರು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳತ್ತೀನಪ್ಪ. ಆಲ್ಮೇಲಲ್ಲಿ ಒಂದು ಫ್ಯಾಕ್ಟ್ರಿ ಐತಿ, ಅದು ಪಿ ಚಿದಂಬರವರ ಬೀಗರದು. ಯಾರ್ದು? ಪಿ ಚಿದಂಬರವರ ಬೀಗರದು. ಬಬಲೇಶ್ವರ ಒಳಗೆ ಒಂದು ಫ್ಯಾಕ್ಟ್ರಿ ಐತಿ, ಅದು ತಮಿಳುನಾಡು ರಾಜಕಾರಣಿದಪ್ಪ ಪುಣ್ಯಾತ್ಮರ. ಚಡಚಣದಲ್ಲಿ ಒಂದು ಫ್ಯಾಕ್ಟ್ರಿ ಐತಿ, ನಮ್ಮ ಯಶವಂತರಗೌಡ ಪಾಟೀಲ್ರಪ್ಪ.
ಮಲಗಾಣಕ್ಕೊಂದಿದೆ. ಜೆ ಟಿ ಪಾಟೀಲ್ರು ಮತ್ತೆ ಅನ್ಬಾಡ ಅಂತ ಹೇಳಿದ್ರು. ನಾನು ಹದಿಮೂರು ವರ್ಷ ಬಿಜೆಪಿ ಆಗಿದ್ದವನೇ, ಬಿಟ್ಟು ಹೋದವನೇ, ಮಾಲಕ್ ತಪ್ಪಲ್ಲ. ಜೆ ಟಿ ಪಾಟೀಲ್ರು ಮತ್ತು ನಮ್ಮ ಸೋಮನಗೌಡರ ಅಣ್ಣನಂತ ಸೋ ಸುರೇಶ್ ಗೌಡರು ಪಾರ್ಟ್ನರ್ಶಿಪ್ ದಲ್ಲಿ ಮಲ್ಗಾನದಲ್ಲಿದೆ. ನಾನಂತೀನಿ, ಇಲ್ಲಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಪಕ್ಷದ ಎಲ್ಲ ಎಲ್ಲಾ ಪಕ್ಷಗಳು ಹೇಗಂದ್ರೆ ಒಂದೇ ಹಾವ ಮೂರ್ ತಲಿ ತಮ್ಗೊಳೆ. ಯಾವುದೇ ತಲಿ ಕಡಿದ್ರು ನೀವು ಸಾಯ್ತೀರಿ. ನೀವು ತಿಳ್ಕೊಂಡ್ರಿ ಇಲ್ಲಿ ಹೇಗಂದ್ರೆ, ಇಲ್ಲ ಈ ತಲಿ ಇದು ಈ ಹಾವು ಚಲೋ ಅದ, ಈ ಹಾವ ಸುಬಾರದ. ಅವು ಆಯತ್ನಲ್ಲದ ಒಂದೇ ಹಾವ ಮೂರ್ ತಲಿ ಇದ್ದಂಗ, ಅವ್ರು ಮೂರು ಮಂದಿ ಅಂತ ಇದ್ದಂಗ. ಮುಂದ್ ಕಚ್ಚಾಡ್ತಾವ, ಒಳಗ ಮುದ್ದಾಡ್ತಾವ ಮುದ್ದಾಡ್ತಾವ. ಬಹಳ ಚಂದ. ನಮಗ್ ಗೊತ್ತಾಗಲ್ಲ, ರೈತರಿಗೆ ಗೊತ್ತಾಗುದಿಲ್ಲ. ನಾವೇನ್ ತಿಂತೀವಿ ಅಂದ್ರೆ ಯಾರು ಅಧಿಕಾರದಲ್ಲಿರ್ಬೇಕು, ಯಾರು ಅಧಿಕಾರದಲ್ಲಿರ್ಬೇಕಂದ್ರೆ ನಮ್ಮ ಜಾತಿಯ ಕುಂಡಿನೇ ಇರಬೇಕು.